ತಾಲೂಕಿನ thounduvalli ಗ್ರಾಮದ ಶ್ರೀ ಶನೇಶ್ವರ ದೇವಾಲಯ ಪ್ರವೇಶೋತ್ಸವ ಹಾಗೂ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯನ್ನ ಬೃಹನ್ಮಠ ಮಾಚಗುಂಡನಹಳ್ಳಿ ಶ್ರೀ ರೇಣುಕಾ ಮಹಂತ ಶಿವಾಚಾರ್ಯ ಸ್ವಾಮಿಗಳು ನೆರವೇರಿಸಿದರು. ಮಧ್ಯಾಹ್ನ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಬೃಹನ್ಮಠ ಮಾಚಗುಂಡನಹಳ್ಳಿ ಶ್ರೀ ರೇಣುಕಾ ಮಹಂತ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಭಕ್ತರಿಗೆ ಆಶೀರ್ವಚನ ನೀಡಿ ನಂತರ ಮಾತನಾಡಿದ ಅವರು, ಸಾವಿರಾರು ವರ್ಷಗಳಿಂದ ಧಾರ್ಮಿಕತೆಯ ನೆಲೆಗಟ್ಟು ನಿಂತಿರುವುದೇ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿ ಧಾರ್ಮಿಕ ಕೈಂಕರ್ಯ ಹಾಗೂ ಪರಂಪರೆಯನ್ನ ಉಳಿಸಿಕೊಂಡು ಬಂದಿರುವ ಕಾರಣ ಇಂದಿಗೂ ಗ್ರಾಮೀಣ ಪ್ರದೇಶದಲ್ಲಿ ನಂಬಿಕೆ ಎಂಬುದು ಇನ್ನೂ ಗಟ್ಟಿಯಾಗಿ ಉಳಿದಿದೆ ಎಂದರು.
ಸೇವೆಯಲ್ಲಿ ನಿರತರಾಗಿ ತಮ್ಮ ಬದುಕಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿರಿಸಿ ಬದುಕನ್ನು ಇನ್ನಷ್ಟು ಹಸನುಗೊಳಿಸಬೇಕು, ಹದಗೊಳಿಸಬೇಕು ನಮ್ಮ ಜೀವನವನ್ನ ಅನ್ನುವಂಥ ಉದ್ದೇಶವನ್ನ ತೊಂಡುಹಳ್ಳಿಯ ಈ ಗ್ರಾಮಸ್ಥರು ಸುಮಾರು ವರ್ಷಗಳ ಒಂದು ಸಾಕಷ್ಟು ಪ್ರಯತ್ನದ ಫಲದಿಂದ ನಿನ್ನೆಯ ಮತ್ತು ಇವತ್ತಿನ ದಿನ ಆ ಸ್ವಾಮಿಯ ಸಂಕಲ್ಪ, ನಿಮ್ಮೆಲ್ಲರ ಸಂಕಲ್ಪ ಈಡೇರಿ ಇವತ್ತು ಭವ್ಯವಾಗಿರ್ತಕ್ಕಂಥ ದೇವಾಲಯದ ಪ್ರವೇಶೋತ್ಸವ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಬಹಳಷ್ಟು ಈ ಊರಿಗೆ ಹೆಮ್ಮೆಯನ್ನು ತರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಗ್ರಾಮದ ಜನರ ಒಂದು ತ್ಯಾಗದ ಪ್ರತೀಕ, ತಮ್ಮೆಲ್ಲರ ಪರಿಶ್ರಮದ ಪ್ರತೀಕ ಇವತ್ತು ಬಹಳಷ್ಟು ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಪ್ರಸಾದ ವಿತರಣೆ ಇರ್ಬೋದು, ಧಾರ್ಮಿಕ ಕ್ರಿಯಾಕಲಾಪಗಳಿರ್ಬೋದು, ತಾವೆಲ್ಲರೂ ಭಾಗಿಯಾಗಿರ್ಬೋದು. ಮನಸ ಬಹಳ ಇಚ್ಛಾಶಕ್ತಿಯಿಂದ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ನೀವು ಭಾಗಿಯಾಗಿ.
ಮಾಜಿ ಶಾಸಕರಾದ ಎಂಪಿ ಕುಮಾರಸ್ವಾಮಿಯವರು ಮಾತನಾಡಿ, ಶ್ರದ್ಧಾ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥಿಸಿದಾಗ ಮಾತ್ರ ದೇವರು ಒಲಿಯುತ್ತಾನೆ. ತೋರ್ಪಡಿಕೆಯ ಭಕ್ತಿಯಿಂದ ಭಗವಂತ ಒಲಿಯುವುದಿಲ್ಲ. ಗ್ರಾಮಸ್ಥರು ಹಾಗೂ ಎಲ್ಲ ದಾನಿಗಳ ಸಹಕಾರದಿಂದ ಈ ದೇವಾಲಯ ನಿರ್ಮಾಣವಾಗಿದ್ದು, ದೇವರು ಈ ಗ್ರಾಮದ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
8ನೇ 2008ರಲ್ಲಿ ನಾನು ಶಾಸಕನಾಗಿದ್ದೆ. ಆವಾಗ ನಮಗೆ ದೇವಸ್ಥಾನದ ಬೇಡಿಕೆ ಇಟ್ಟಿದ್ರು. ಮತ್ತು ನಾನು 13ರವರೆಗಿದ್ದೆ. ಆ ನಂತರ ಅದು ಆವಾಗ ಆಗಿರಲಿಲ್ಲ. ಮತ್ತು ನಾನು 13ರಿಂದ 18ರವರೆಗೂ ನಾನಿರಲಿಲ್ಲ, ಬೇರೆ ಶಾಸಕರಿದ್ದರು, ಆವಾಗಲೂ ಆಗಲಿಲ್ಲ. ಮತ್ತು ನಾನು 18ರಲ್ಲಿ ನೀವೆಲ್ಲ ಮತ್ತೆ ನನ್ನನ್ನು ಆಯ್ಕೆ ಮಾಡಿದಾಗ ಆವಾಗ ಏನಾದರೂ ಮಾಡಿ ಇದನ್ನು ಮುಗಿಸ್ಕೊಡ್ಬೇಕು ಅಂಥೇಳಿ ಪ್ರಯತ್ನ ಮಾಡಿ ಶನೇಶ್ವರ ದೇವಸ್ಥಾನಕ್ಕೆ ಬಹುಶಃ ನನಗೆ ನನ್ನ ನೆನಪಿಲ್ಲ ಅನುದಾನ ಕೊಟ್ವಿ. ಎಲ್ಲ ಸ್ಟಾರ್ಟ್ ಮಾಡಿ ದಾನಿಗಳಿಂದ, ಊರವರಿಂದ, ಪ್ರತಿ ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಒಂದು ದೇವಸ್ಥಾನ ನೀವು ಮಾಡಿದಿರಿ. ಭಾಳ ಖುಷಿ ಆಯಿತು. ಭಾಳ ದೀರ್ಘಕಾಲ ತಗೊಂಡು ನಿಮ್ಮ ಮನಸ್ಸಲ್ಲಿ ಇದ್ದದ್ದ, ಹಿರಿಯರ ಮನಸ್ಸಲ್ಲಿ, ಮಹಿಳೆಯರ ಮನಸ್ಸಲ್ಲಿ, ಭಕ್ತರ ಮನಸ್ಸಲ್ಲಿ ಇದ್ದಿದ್ದನ್ನ ದೇವಸ್ಥಾನನ ಬಹಳ ಚೆನ್ನಾಗಿ ಕಟ್ಟಿದ್ದೀರಿ.
ಎಲ್ಲ ದಾನಿಗಳ ಸಹಕಾರದಿಂದ ದೇವಸ್ಥಾನ ಸುಸಜ್ಜಿತವಾಗಿದೆ. ಈ ದೇವಸ್ಥಾನವನ್ನು ನಾವು ಈಗ thounduvalli ಗ್ರಾಮಸ್ಥರು ಎಲ್ಲ ಯುವಕರು ಪಡೆಯನ್ನು ಕಟ್ಟಿಕೊಂಡು ದೇವಸ್ಥಾನ ಸೇವಾ ಸಮಿತಿ, ಗ್ರಾಮದ ಒಂದು ಸಮಿತಿ ಕೂಡ ಇಟ್ಕೊಂಡು ಎಲ್ಲ ಹಿರಿಯರ ಮಹಿಳೆಯರ ಸಹಕಾರದಿಂದ ದೇವಸ್ಥಾನ ಉದ್ಘಾಟನೆ ಆಗಿದೆ. ಈ ದೇವಸ್ಥಾನವನ್ನು ಒಳ್ಳೇದಕ್ಕೆ ಬಳಸ್ಕೊಳ್ಳಿ, ಒಳ್ಳೇದಾಗಲಿ.
ಸುತ್ತಮುತ್ತ ಇರ್ತಕ್ಕಂಥ ದಾನಿಗಳು ಕೂಡ ಇದಕ್ಕೆ ಕೈ ಜೋಡಿಸಿ ದಾನ ಮಾಡಿದ್ದಾರೆ. ಮತ್ತು ಜಿಲ್ಲಾ ಪಂಚಾಯಿತಿ ಮತ್ತು MLA ಅವರು, MPಗಳು ಎಲ್ಲರೂ ಕೂಡ ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಜಾತಿ ಧರ್ಮ ಎಲ್ಲದೂ ಮರೆತು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೇದಾ ರಮೇಶ್, ಶನೇಶ್ವರ ದೇವಾಲಯ ಅರ್ಚಕರಾದ ಧರ್ಮೇಶ್, ಶನೇಶ್ವರ ಕಮಿಟಿ ಅಧ್ಯಕ್ಷರಾದ ರಾಜು ಮತ್ತು ಹಾಲಪ್ಪ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದು ಗ್ರಾಮಸ್ಥರು ಭಾಗಿಯಾಗಿದ್ದರು.